ಎಲ್ಲರಿಗೂ ಕೂಡ ಸೊ ವೀಡಿಯೋಗೆ ಸ್ವಾಗತ. ಇವತ್ತೊಂದು ವೀಡಿಯೋದಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂತ ತಮ್ಮನಲ್ಲಿ ನೋಡಿರ್ತೀರ. ಬೆಸ್ಟ್ ಲೈವ್ ಸ್ಟ್ರೀಮ್ ಮೊಬೈಲಾಗ ಮಾಡೋಕ್ಕೆ ಯಾವುದು ಮತ್ತು ಸೊ ಲೈವ್ ಸ್ಟ್ರೀಮ್ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ತುಂಬ ಜನ ಕೇಳ್ತಿದ್ರು ಇನ್ಸ್ಟಾ ಮತ್ತು ಲೈವ್ ಸ್ಟ್ರೀಮ್ ಮಾಡಬೇಕಾದ್ರೆ ಲೈವ್ ಸ್ಟ್ರೀಮ್ ಆ್ಯಪ್ ಯಾವ್ದು ಮಾಡ್ತೀರಾ, ಸೊ ಬೆಸ್ಟ್ ಆ್ಯಪ್ ಯಾವುದು, ಸೊ ವೀಡಿಯೋ ಮಾಡಿ ಅಂತಲೂ ಕೂಡ ಇನ್ಸ್ಟಾದಲ್ಲಿ ಹೇಳಿದ್ರು. ಅದರಿಂದ ವೀಡಿಯೋ ಮಾಡ್ತಿದ್ದೀನಿ. ಸೊ ಫುಲ್ ವೀಡಿಯೋ ನೋಡಿ. ಫಸ್ಟು ಪ್ಲೇಸ್ಟೋರ್ ಓಪನ್ ಮಾಡಿ. ಪ್ಲೇಸ್ಟೋರ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಆ್ಯಪ್ ಕಾಣ್ತೈತಲ್ಲ, ಇದನ್ನ ಡೌ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಈ ಆ್ಯಪು ಬೆಸ್ಟ್ ಆ್ಯಪ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಕೂಡ ಇದ್ರಾಗೆ ಲೈವ್ ಮಾಡ್ತಿದ್ದಿದ್ದು. ಓಕೆನಾ? ಈ ಆ್ಯಪಲ್ಲಿ ಫ್ಯೂಚರು ಕೂಡ ಚೆನ್ನಾಗಿದೆ. ವೀಡಿಯೋ ನೋಡಿ ಕೊನೆವರೆಗೂ. ಆ್ಯಪ್ ಓಪನ್ ಮಾಡಿದಷ್ಟಕ್ಕೆ ಈ ಥರ ಬರುತ್ತೆ. ಇದ್ರಾಗ ಸೊ ಇದು ಕ್ಲಿಕ್ ಮಾಡಬೇಕಾಗುತ್ತೆ ನೋಡಿ. ಈ ಥರ ಬಂದಾಗ ನಿಮ್ಮದು ಯಾವ ಚಾನಲಲ್ಲಿ ಲೈವ್ ಮಾಡ್ತೀರಾ ಜಿಮೇಲ್ ಇರ್ತದೆ ನೋಡಿ, ಅದನ್ನ ಕನ್ಫರ್ಮ್ ಮಾಡಬೇಕಾಗುತ್ತೆ ನೀವು. ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೀನ್ ಅಂತ ಇದೆ ನೋಡಿ, ಅದಕ್ಕೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದು ಕೂಡ ಆನ್ ಮಾಡಿದ್ಮೇಲೆ ಆ್ಯಪ್ ನಿಮ್ಮ ಫೋನ್ ಸೆಟ್ಟಿಂಗ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಹೋಗಿ ಇದನ್ನ ಆನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸೆಟ್ಟಿಂಗಲ್ಲಿ ಕೊಟ್ಟವರು ಹದಿನಾರು ಪಾಯಿಂಟ್ ಒಂಬತ್ತು ಮತ್ತು ಒಂಬತ್ತು ಪಾಯಿಂಟ್ ಹದಿನಾರು ಅಂತ. ಇದೇನು ಅಂದರೆ ನೀವು ಲೈವ್ ಸ್ಟ್ರೀಮ್ ಯಾವ ಥರ ಮಾಡ್ತೀರಾ ಅಂತ. ಸೊ ಈ ಥರ ಲಾಂಗಲ್ಲಿ ಮಾಡಬೇಕಾ ಇಲ್ಲ ಶಾರ್ಟಾಗಿ ಮಾಡಬೇಕಾ ಅಂತ, ಓಕೆನಾ? ನೆಕ್ಸ್ಟು ಅದ್ರ ಕೆಳಗಡೆ ಕೊಟ್ಟಿರೋ ಸೆಟ್ಟಿಂಗ್ ಏನಪ್ಪ ಅಂದರೆ ಸ್ಕ್ರೀನ್ ಎಡಿಟ್. ಇದೇನಂದರೆ ಸೊ ಈ ಸೆಟ್ಟಿಂಗ್ ಏನಂದರೆ ಈ ಸೆಟ್ಟಿಂಗಲ್ಲಿ ನಿಮ್ಮದು ಡಿಸೈನ್ ಮಾಡ್ಬೋದು. ಸೊ ಸ್ಟ್ರೀಮ್ ನೋಡ್ತಾರಲ್ಲ ಅವ್ರಿಗೆ ಚೆನ್ನಾಗಿ ಕಾಣ್ತದೆ ನಿಮ್ಮ ಸ್ಟ್ರೀಮಲ್ಲಿ. ಸೊ ಹೆಸ್ರು ಏನೇನೋ ಫೋಟೋ ಆ್ಯಡ್ ಮಾಡ್ಬೋದು. ಹೇಗೆ ಆ್ಯಡ್ ಮಾಡೋದು ಅಂತಲೂ ತೋರಿಸ್ತೀನಿ. ಇಲ್ಲಿ ಪ್ಲಸ್ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಚಾರ್ಟ್ ಅಂತ ಐತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ತುಂಬ ಡಿಸೈನ್ಸ್ಗಳು ಬರ್ತವೆ. ಯಾವ ಡಿಸೈನ್ ಬೇಕು ಅದ್ರ ಮೇಲೆ ಸೇವ್ ಮಾಡಿ. ಸೇವ್ ಮಾಡಿದ್ಮೇಲೆ ಇಲ್ಲಿ ಕೆಳಗೆ ಬರ್ತಿದೆ ನೋಡ್ಬೋದು. ಇದನ್ನ ನೀವು ಎಲ್ಲಾರ ಮಾಡ್ಬೋದು, ಲೈವ್ ಸ್ಟ್ರೀಮಾಗಿ ಕಾಣ್ತದೆ, ಓಕೆನಾ? ಚಾರ್ಟ್ ಮಾಡೋದು. ನೆಕ್ಸ್ಟ್ ಏನು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಇಲ್ಲಿ ಫೋಟೋದಲ್ಲಿ ನಿಮ್ಗೆ ಇಷ್ಟ ಬಂದಿದ್ದು ಡಿಸೈನ್ ಹಾಕ್ಬೋದು ನೋಡಿ. ನಾನು ಲೈವ್ ಸ್ಟ್ರೀಮ್ ಮಾಡಬೇಕಾದ್ರೆ ಈ ಥರ ಹಾಕಿರ್ತೀನಲ್ಲ, ಅದು ಓನ್ಲಿ ಫೋಟೋ ಹಾಕ್ಬೋದು, ಓಕೆನಾ? ಕೆಳಗಡೆ ಡಿಸೈನ್ಸ್ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಸೊ ಇಲ್ಲಿ ಆ್ಯರೋ ಮಾರ್ಕ್ ಕಾಣ್ತಿರ್ತದೆ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಸೊ ಇದ್ರಾಗ ಇಲ್ಲಿ ರೆಡಿ ಅಂತ ಐತಲ್ಲ, ರೆಡಿ ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಪೇಜಲ್ಲಿ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಏನಂದರೆ ಇಲ್ಲಿ ನೀವು ಯಾವುದ್ರಲ್ಲಿ ಲೈವ್ ಮಾಡ್ತೀರಾ ಜಿಮೇಲು, ಆ ಜಿಮೇಲ್ ಇರ್ತದೆ ನಿಮ್ಮದು. ಸೊ ಅದನ್ನ ಆ್ಯಡ್ ಮಾಡಬೇಕಾಯ್ತದೆ. ಜಿಮೇಲ್ ಹಾಕಿ ಮತ್ತು ಪಾಸ್ವರ್ಡ್ ಹಾಕಿ.
ಸೊ ಇಲ್ಲೂ ಕೂಡ ಕೆಲವೊಂದು ಸೆಟ್ಟಿಂಗ್ ಅವೆ. ಇದು ನಿಮ್ಮ ನೆಟ್ಟು ಎಷ್ಟು ಫಾಸ್ಟ್ ಇದೆ ಅದ್ರ ಮೇಲೆ. ಸೊ ನೀವು ಇಲ್ಲಿ ಕ್ವಾಲಿಟಿನ ಜಾಸ್ತಿ ಕಮ್ಮಿ ಮಾಡಿ, ಓಕೆನಾ. ಆಮೇಲೆ ಇಲ್ಲಿ ತಮ್ನಲ್ ಹಾಕೋದು, ಸೊ ಸೆಟ್ಟಿಂಗ್ ಎಲ್ಲ ಇಲ್ಲಿ ತೋರಿಸ್ತೀನಿ ವೀಡಿಯೋದಾಗ, ಈ ಥರ ಮಾಡಿ. ಇವಾಗ ನಿಮ್ಮದು ಲೈವ್ ಸ್ಟ್ರೀಮ್ದು ನಿಮ್ಮದು ನೆಟ್ಟು ಜಾಸ್ತಿ ಇದ್ದರೆ ಇದು ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಕಮ್ಮಿನೇ ಇಟ್ಕೊಳ್ಳಿ. ಯಾಕಂದರೆ ಇಲ್ಲಾಂದರೆ ಸ್ಟ್ರೀಮ್ ಮಧ್ಯದಲ್ಲಿ ಆಫ್ ಆಗುತ್ತೆ. ಇವಾಗ ತಮ್ನಲು ಮತ್ತು ಇದು ಹ್ಯಾಶ್ಟ್ಯಾಗ್ ಎಲ್ಲ ಹಾಕೋದು ಎಲ್ಲಿ ಅಂದರೆ, ಸೊ ಈ ವಿಡಿಯೋದಲ್ಲಿ ನೋಡಿ ಇವಾಗ. ಸೊ ಇವೆರಡು ಏನು ಮಾರ್ಕ್ ಹಾಕಿದ್ದೀನಿ, ಇದು ಇವೆರಡು ಬಂದು ಸೊ ನೇಮ್ ಹಾಕೋದು, ನಿಮ್ಮ ಚಾನಲ್ ನೇಮು ಹ್ಯಾಶ್ಟ್ಯಾಗ್ ಎಲ್ಲ. ಸೊ ನೆಕ್ಸ್ಟ್ ಇಲ್ಲಿರೋದು ಇದು ತಮ್ನಲ್ ಹಾಕೋದು ಇಲ್ಲೇ. ಅದೆಲ್ಲ ಮಾಡಿದ್ಮೇಲೆ ಇಲ್ಲಿ ಸೊ ಪಬ್ಲಿಕ್ಕೇ ಇರಲಿ, ಇದು not kids ಅಂತ ಇರುತ್ತೆ, ಅದಕ್ಕೆ ಮಾಡಿ ಇಲ್ಲಿ ಬಂದು ಸೊ ಕ್ಯಾಟಗಿರಿಲಿ ಇಲ್ಲಿ ಗೇಮಿಂಗ್ದು ಇರ್ತದೆ, ಗೇಮಿಂಗ್ ಕ್ಲಿಕ್ ಮಾಡಿ ಹಾಕಬೇಕು. ಆಮೇಲೆ ಇದನ್ನ ಸೇವ್ ಮಾಡಿದ್ಮೇಲೆ ಇಲ್ಲಿ ಮೇಲೆ ಇದನ್ನ ಕ್ಲಿಕ್ ಮಾಡಿ. ಇವಾಗೆಲ್ಲ ಸೆಟ್ಟಿಂಗ್ ಆಯಿತು. ಸೊ ಇವಾಗ ಸೀದಾ ಲೈವ್ ಆನ್ ಮಾಡೋದು, ಲೈವ್ ಆನ್ ಮಾಡೋದು ಕೂಡ ಹೇಗೆ ಅಂತ ನೋಡಿರಿ. ಸೊ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇದು ಫಸ್ಟ್ನಲ್ಲಿರೋದು ಇದು ಮೊಬೈಲ್ ಸೌಂಡು, ಗೇಮ್ ಸೌಂಡ್ ಎಷ್ಟು ಬೇಕು ಅಷ್ಟು ಕೊಡಿ. ನೆಕ್ಸ್ಟ್ ಬಂದು ಮೈಕ್ದು ನೀವು ಮಾತಾಡೋ ವಾಯ್ಸು ಎಷ್ಟು ಹೋಗ್ಬೇಕು ಅದು. ಸೊ ಇದಾದಮೇಲೆ ಕೆಳಗಡೆ ಬಟನ್ಸ್ ಇರ್ತವೆ, ಈ ಬಟನ್ ಕ್ಲಿಕ್ ಮಾಡಿ ಮತ್ತು ಗೇಮ್ ಓಪನ್ ಮಾಡಿ ನೋಡ್ಬೋದು. ಅವಾಗಲೇ ಸೆಟ್ಟಿಂಗಲ್ಲಿ ಹೇಳ್ದಂಗೆ ಇಲ್ಲಿ ಡಿಸೈನ್ಸ್ಗಳೆಲ್ಲ ಬಂದವೆ. ಲೈವ್ ಸ್ಟ್ರೀಮ್ ಇದೇ ಥರ ಮಾಡೋದು. ಸೊ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗುವ, ಬಾಯ್ ಬಾಯ್.